ಕ್ಯಾಂಪಸ್, ಸ್ಪಾರ್ಕ್ಸ್ ಎಲ್ಲ ಸಿಗುತ್ತೆ. ಹೊರಗಡೆ ತಗೊಂಡ್ರೆ ಮೂರ್ ಸಾವಿರ, ನಾಲ್ಕು ಸಾವಿರ, ನನ್ನ ಹತ್ರ ಬರೀ ಐನೂರು ರೂಪಾಯಿ.
ಬರೀ ಐನೂರು ರೂಪಾಯಿ.
ಬರೀ ಬಟ್ಟೆ ಒಗೆಯೋ machine, washing machine, front load ಆಗಿರ್ಬೋದು, ಟಾಪ್ ಲೋಡ್ ಆಗಿರ್ಬೋದು, ಸೆಮಿ ಆಟೋಮೆಟಿಕ್ ಆಗಿರ್ಬೋದು, ಶೋರೂಮ್ ಗಿಂತ ಕಮ್ಮಿ, ಆನ್ಲೈನ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ. ಎಲ್ಲ ಬ್ರಾಂಡ್ ಅಲ್ಲಿ ಗ್ಯಾಸ್ ಸ್ಟವ್ ಗಳು ಅವೈಲೇಬಲ್ ಇದೆ. ಒಂದೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟಿಂಗ್. ಸಿಕ್ಕಾಪಟ್ಟೆ ಸೌಂಡ್ ಬಾರ್ಸ್ ಗಳು ಅವೈಲೇಬಲ್ ಇದೆ. ಹೋಮ್ ಥಿಯೇಟರ್ಗಳು ಹೋಲ್ಸೇಲ್ ರೇಟು. ಪ್ಯೂರಿಫೈರ್ ಆಗಿರ್ಬೋದು, ಮತ್ತೆ ವೋಲ್ಟಾಸ್ micro oven, Samsung micro oven, Wonder Chef O T G, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ಹೋಲ್ಸೇಲ್ ರೇಟ್ ಅಲ್ಲಿ. ಮೋಟರೈಸ್ ರಿಕ್ಲೈನರ್, ಇದು ಅಮೆರಿಕನ್ ಬ್ರ್ಯಾಂಡ್ ಅವ್ರದ್ದು. ಬನ್ನಿ, ನಾನು ತೋರಿಸ್ತೀನಿ ನೋಡಿ, ಇಲ್ಲಿ ನೋಡಿ.
ಓ,
ಅಮೆರಿಕನ್ ನೋಡಿ, ಮೋಟರೈಸ್ ರಿಕ್ಲೈನರ್. ಮಾರ್ಕೆಟ್ ಪ್ರೈಸ್ ಎಪ್ಪತ್ತೊಂಬತ್ತು ಸಾವಿರ ಇದೆ. ನಾನ್ ಕೊಡ್ತೀನಿ ನಿಮ್ಗೆ ಬರೀ ಇಪ್ಪತ್ ಸಾವಿರ ರೂಪಾಯಿಗೆ.
ಬರೀ
ಸೀಟರ್ ರಿಕ್ಲೈನರ್ ಬ್ರಾಂಡೆಡ್ ನಾನ್ ಕೊಡ್ತೀನಿ ನಿಮ್ಗೆ ಬರೀ ಮೂವತ್ ಸಾವಿರ ರೂಪಾಯಿಗೆ.
ಬರೀ ಮೂವತ್ ಸಾವಿರ.
ಟ್ರೆಡ್ಮಿಲ್ಗಳು ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಹೋಲ್ಸೇಲ್ ರೇಟ್, ಆನ್ಲೈನ್ ಗಿಂತ ಕಮ್ಮಿ, ಶೋರೂಮ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ. ಹದಿನೈದು ಸಾವಿರ ರೂಪಾಯಿಂದ ಸ್ಟಾರ್ಟಿಂಗ್. ಜಿಮ್ ಸ್ಟಿಕ್ ಆಗಿರ್ಬೋದು, ಸ್ಟೀಲ್ ಐಟಮ್ ಆಗಿರ್ಬೋದು, ಪ್ಲಾಸ್ಟಿಕ್ ಐಟಮ್ ಆಗಿರ್ಬೋದು, ಯಾವುದೇ ತಗೊಳ್ಳಿ, ಬ್ರಾಂಡೆಡ್ ಅಲ್ಲಿ ಕೊಡ್ತಾ ಇದೀವಿ ಬರೀ ಆರ್ನೂರ ಐವತ್ತು ರೂಪಾಯಿ ಕೆಜಿ. ಚಿಮ್ನಿಗಳು ಫ್ಯಾಬರ್ ಅಲ್ಲಿ ಆಗಿರ್ಬೋದು, ಕ್ಯಾಫ್ ಆಗಿರ್ಬೋದು, ಬ್ರ್ಯಾಂಡ್ ಆಗಿರ್ಬೋದು, ಎಲ್ಲಾ ಬ್ರ್ಯಾಂಡ್ ಅಲ್ಲಿ ಚಿಮ್ನಿಗಳು ಅವೈಲೇಬಲ್ ಇದೆ. ಶೋರೂಮ್ ಗಿಂತ ಕಮ್ಮಿ, ಆನ್ಲೈನ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ ಸಿಗುತ್ತೆ. ಬನ್ನಿ. ಮೋಟರೈಸ್ ರಿಕ್ಲೈನರ್, ಇದು ಅಮೆರಿಕನ್ ಬ್ರ್ಯಾಂಡ್ ಅವ್ರದ್ದು. ಬನ್ನಿ, ನಾನು ತೋರಿಸ್ತೀನಿ ನೋಡಿ, ಇಲ್ಲಿ ನೋಡಿ.
ಓ,
ಅಮೆರಿಕನ್ ನೋಡಿ, ಮೋಟರೈಸ್ ರಿಕ್ಲೈನರ್.
ಅಬ್ಬಾ, ಹಾ.
ಮಾರ್ಕೆಟ್ ಪ್ರೈಸ್ ಎಪ್ಪತ್ತೊಂಬತ್ತು ಸಾವಿರ ಇದೆ. ನಾನ್ ಕೊಡ್ತೀನಿ ನಿಮ್ಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿಗೆ.
ಬರೀ ಇಪ್ಪತ್ತು ಸಾವಿರ.
ಬರೀ ಇಪ್ಪತ್ತು ಸಾವಿರ.
Hundred percent guaranteed.
Hundred percent guarantee with brand warranty ಸಮೇತ ಕೊಡ್ತೀವಿ sir. Two seater sofa branded ಇದು. ಆನ್ಲೈನ್ ಪ್ರೈಸ್ ಆದ್ರೆ ನಿಮ್ಗೆ ಎಪ್ಪತ್ ಸಾವಿರ ಇದೆ. ನಾನ್ ಕೊಡ್ತೀನಿ ನಿಮ್ಗೆ ಬರೀ ಹತ್ತು ಸಾವಿರ ರೂಪಾಯಿಗೆ.
ಬರೀ ಹತ್ತು ಸಾವಿರಕ್ಕೆ.
ಬರೀ ಹತ್ತು ಸಾವಿರ ರೂಪಾಯಿಗೆ ಟೂ ಸೀಟರ್. ಬ್ರಾಂಡೆಡ್ ನೀಲ್ ಕಮಲ್ದು ತ್ರೀ ಸೀಟರ್ ಪ್ಲಾಸ್ಟಿಕ್ ಚೇರು ನಾನ್ ಕೊಡ್ತೀನಿ ನಿಮ್ಗೆ. ಮಾರ್ಕೆಟ್ ಪ್ರೈಸ್ ಆದ್ರೆ ಮೂವತ್ ಸಾವಿರ ಮೇಲಿದೆ. ನಾನ್ ಕೊಡ್ತೀನಿ ನಿಮ್ಗೆ ಬರೀ ಹದಿನೈದು ಸಾವಿರ ರೂಪಾಯಿಗೆ.
ಬರೀ ಹದಿನೈದು ಸಾವಿರ.
ಹೌದು. ತ್ರೀ ಸೀಟರ್ ಸೋಫಾ ನೀಲ್ ಕಮಲ್ ಅವ್ರದ್ದು ನಾನ್ ಕೊಡ್ತೀನಿ ನಿಮ್ಗೆ ಬರೇ ಹದಿನೈದು ಸಾವಿರ ರೂಪಾಯಿಗೆ.
ಬರೀ ಹದಿನೈದು ಸಾವಿರ.
ಹೌದು. Sofa cum bed Branded ನಾವು ಕೊಡ್ತೀವಿ ನಿಮ್ಗೆ ಬರೇ ಹದ್ನಾಲ್ಕು ಸಾವಿರ ರೂಪಾಯಿ ಮಾತ್ರ.
Okay.
ತ್ರೀ ಸೀಟರ್ ರಿಕ್ಲೈನರ್ ಬ್ರಾಂಡೆಡ್ ನಾನ್ ಕೊಡ್ತೀನಿ ನಿಮ್ಗೆ ಬರೇ ಮೂವತ್ ಸಾವಿರ ರೂಪಾಯಿಗೆ.
ಬರೀ ಮೂವತ್ ಸಾವಿರ.
ಬರೇ ಮೂವತ್ ಸಾವಿರ ರೂಪಾಯಿ.
ಆರಾಮಾಗಿ ಮಲ್ಕೋಬಹುದು.
ಓ, first class. Three plus two home center brand sofa ನಾನ್ ಕೊಡ್ತೀನಿ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿಗೆ.
ಬರೀ ಇಪ್ಪತ್ತೈದು ಸಾವಿರ.
ಹೌದು. ಕಾರ್ನರ್ ಸೋಫಾ ನಾನ್ ಕೊಡ್ತೀನಿ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿಗೆ. ಶೀಶಮ್ ವುಡ್ ಅಲ್ಲಿ ಚೆಸ್ಟ್ ಆಫ್ ಡ್ರಾಯರ್ ಕೊಡ್ತೀನಿ ನಾನು ನಿಮ್ಗೆ ಬರೀ ಹತ್ತು ಸಾವಿರ ರೂಪಾಯಿಗೆ. ಶೂ ರ್ಯಾಕು ತ್ರೀ ಡೋರು ನಾನ್ ಕೊಡ್ತೀನಿ ನಿಮ್ಗೆ ಬರೀ ಮೂರ್ ಸಾವಿರ ರೂಪಾಯಿಗೆ. ತ್ರೀ ಸೀಟರ್ ಸೋಫಾ ನಾನ್ ಕೊಡ್ತೀನಿ ಬರೀ ಹತ್ತು ಸಾವಿರ ರೂಪಾಯಿಗೆ. Chester model sofas, three one one coffee table, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಮಾರ್ಕೆಟ್ ಪ್ರೈಸ್ ಇದೆ ಮೂರ್ ಲಕ್ಷ ಇದೆ. ನಾನ್ ಕೊಡ್ತೀನಿ ನಿಮ್ಗೆ ಬರೀ ಮೂವತ್ತೈದು ಸಾವಿರ ರೂಪಾಯಿಗೆ ಸೆಟ್.
ಬರೀ ಮೂವತ್ತೈದು ಸಾವಿರ.
ಹೌದು. ಆಫೀಸ್ ಚೇರ್ ಬರೀ ಎರಡೂವರೆ ಸಾವಿರ ರೂಪಾಯಿಗೆ ಕೊಡ್ತೀನಿ. ಟ್ರೆಡ್ಮಿಲ್ಗಳು ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಹೋಲ್ಸೇಲ್ ರೇಟ್, ಆನ್ಲೈನ್ ಗಿಂತ ಕಮ್ಮಿ, ಶೋರೂಮ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ. ಹದಿನೈದು ಸಾವಿರ ರೂಪಾಯಿಂದ ಸ್ಟಾರ್ಟಿಂಗ್. ಜಿಮ್ ಸೈಕಲ್ ನಾಲ್ಕೂವರೆ ಸಾವಿರದಿಂದ ಸ್ಟಾರ್ಟಿಂಗ್. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ.
ಕ್ಯಾಂಪಸ್, ಸ್ಪಾರ್ಕ್ಸ್ ಎಲ್ಲ ಸಿಗುತ್ತೆ. ಹೊರಗಡೆ ತಗೊಂಡ್ರೆ ಮೂರ್ ಸಾವಿರ, ನಾಲ್ಕು ಸಾವಿರ, ನನ್ನ ಹತ್ರ ಬರೀ ಐನೂರು ರೂಪಾಯಿ, ಬರೀ ಐನೂರು ರೂಪಾಯಿ.
ಬರೀ ಐನೂರು ರೂಪಾಯಿ,
ಸಿಕ್ಕಾಪಟ್ಟೆ ಸೌಂಡ್ ಬಾರ್ಸ್ ಗಳು ಅವೈಲೇಬಲ್ ಇದೆ. ಹೋಮ್ ಥಿಯೇಟರ್ಗಳು ಹೋಲ್ಸೇಲ್ ರೇಟು. ಸ್ಟಿಕ್ ಆಗಿರ್ಬೋದು, ಸ್ಟೀಲ್ ಐಟಮ್ ಆಗಿರ್ಬೋದು, ಪ್ಲಾಸ್ಟಿಕ್ ಐಟಮ್ ಆಗಿರ್ಬೋದು, ಯಾವುದೇ ತಗೊಳ್ಳಿ ಬ್ರಾಂಡೆಡ್ ಅಲ್ಲಿ ಕೊಡ್ತಾ ಇದೀವಿ ಬರೀ ಆರ್ನೂರ ಐವತ್ತು ರೂಪಾಯಿ ಕೆಜಿ ಸರ್. ಎಲ್ಲಾ ಬ್ರಾಂಡ್ ಅಲ್ಲಿ ಗ್ಯಾಸ್ ಸ್ಟವ್ಗಳು ಅವೈಲೇಬಲ್ ಇದೆ. ಒಂದೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟಿಂಗ್. ಚಿಮ್ನಿಗಳು ಫ್ಯಾಬರ್ ಅಲ್ಲಿ ಆಗಿರ್ಬೋದು, ಕ್ಯಾಫ್ ಆಗಿರ್ಬೋದು, ಬ್ಯಾಂಡ್ ಆಗಿರ್ಬೋದು, ಎಲ್ಲಾ ಬ್ರಾಂಡ್ ಅಲ್ಲಿ ಚಿಮ್ನಿಗಳು ಅವೈಲೇಬಲ್ ಇದೆ. ಶೋರೂಮ್ ಗಿಂತ ಕಮ್ಮಿ, ಆನ್ಲೈನ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ ಸಿಗುತ್ತೆ. ಬನ್ನಿ. ಶೀಶಮ್ ವುಡ್ ಅಲ್ಲಿ ಆಗಿರ್ಬೋದು, ಗ್ಲಾಸ್ ಅಲ್ಲಿ ಆಗಿರ್ಬೋದು, ರಬ್ಬರ್ ವುಡ್ ಎಲ್ಲದರಲ್ಲಿ ಡೈನಿಂಗ್ ಟೇಬಲ್ ಅವೈಲೇಬಲ್ ಇದೆ. ಶೋರೂಮ್ ಗಿಂತ ಕಮ್ಮಿ, ಆನ್ಲೈನ್ ಗಿಂತ ಕಮ್ಮಿ, ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟಿಂಗ್. ಬಟ್ಟೆ ಒಗೆಯೋ machine, washing machine, front load ಆಗಿರ್ಬೋದು, ಟಾಪ್ ಲೋಡ್ ಆಗಿರ್ಬೋದು, ಸೆಮಿ ಆಟೋಮೆಟಿಕ್ ಆಗಿರ್ಬೋದು, ಶೋರೂಮ್ ಗಿಂತ ಕಮ್ಮಿ, ಆನ್ಲೈನ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ ಸಿಗುತ್ತೆ ಸರ್ ಹೋಲ್ಸೇಲ್ ರೇಟ್ ಅಲ್ಲಿ ನಮ್ಮ ಹತ್ರ. ಪ್ಯೂರಿಫೈಯರ್ ಆಗಿರ್ಬೋದು, ಮತ್ತೆ Voltas micro oven, Samsung micro oven, Wonder Chef O T G, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ಹೋಲ್ಸೇಲ್ ರೇಟ್ ಅಲ್ಲಿ. ಡಬ್ಲ್ಯೂ ಡಿ ತ್ರೀ ಕಾಚರ್ದು ವ್ಯಾಕ್ಯೂಮ್ ಕ್ಲೀನರ್ ಇದೆ, ಮತ್ತೆ ಸ್ವಿಂಗ್ ಮಿಷಿನ್, ಸ್ವಿಂಗ್ ಮಿಷಿನ್ ಇದೆ. ಮತ್ತೆ ನಮ್ಮ ಹತ್ರ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ಸರ್ ಹೋಲ್ಸೇಲ್ ರೇಟ್ ಅಲ್ಲಿ. ಎರಡು, ಮೂರು, ನಾಲ್ಕು, ನಾಲ್ಕು ಡೋರ್ ವಾರ್ಡ್ರೋಬ್ ನಾನ್ ಕೊಡ್ತೀನಿ ನಿಮ್ಗೆ ಬರೇ ಹದ್ನಾಲ್ಕು ಸಾವಿರ ರೂಪಾಯಿಗೆ.
ಬರೀ ಹದಿನಾಲ್ಕು ಸಾವಿರ.
ಹೌದು. ಸಿಂಗಲ್ ಡೋರ್ ರೆಫ್ರಿಜರೇಟರ್ ಹೈಯರ್ ಅಲ್ಲಿ ಇದೆ, ವರ್ಲ್ಪೂಲ್ ಅಲ್ಲಿ ಇದೆ, ಮತ್ತೆ ನಿಮ್ಗೆ ಮಾರ್ಕ್ಯೂ ಅಲ್ಲಿ ಇದೆ. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ಸಿಂಗಲ್ ಡೋರ್. ಮತ್ತೆ ಡಬಲ್ ಡೋರ್ ಅಲ್ಲಿ ನೋಡ್ರೆ ಎಲ್ ಜಿ ನೋಡಿ ಸರ್, ಬ್ರ್ಯಾಂಡ್ ವಾರಂಟಿ ಸಮೇತ ನೋಡಿ, ಫ್ರೆಶ್ ಪೀಸ್ ಎಲ್ಲ ಫ್ರೆಶ್ ಬ್ರ್ಯಾಂಡ್ ವಾರಂಟಿ ಸಮೇತ ಸಿಗುತ್ತೆ.
ಬ್ರ್ಯಾಂಡ್ ವಾರಂಟಿ ಫ್ರೆಶ್ sir ಎಲ್ಲ. ಓಕೆ,
ಎಲ್ ಜಿ ಅಲ್ಲಿ ಸಿಗುತ್ತೆ, ಸ್ಯಾಮ್ಸಂಗ್ ಅಲ್ಲಿ ಸಿಗುತ್ತೆ, ಗೋದ್ರೇಜ್ ಅಲ್ಲಿ ಸಿಗುತ್ತೆ. ಗೋದ್ರೇಜ್ ಅಲ್ಲಿ ಈ ಮಾಡೆಲ್ ಸಿಗುತ್ತೆ.
ಎಲ್ಲ ಬ್ರ್ಯಾಂಡ್ ಸರ್.
ಹೌದು, ಎಲ್ ಜಿ ಅಲ್ಲಿ ಗೋಲ್ಡ್ ಫಿನಿಶಿಂಗ್ ಸಿಗುತ್ತೆ, ಎಲ್ ಜಿ ಅಲ್ಲಿ ನಿಮ್ಗೆ ಫ್ಲವರ್ ಮಾಡೆಲ್ ಸಿಗುತ್ತೆ. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ಸರ್. ಹೋಲ್ಸೇಲ್ ರೇಟ್, ಶೋರೂಮ್ ಗಿಂತ ಕಮ್ಮಿ, ಆನ್ಲೈನ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ ಸಿಗುತ್ತೆ ಸರ್. ಪ್ರೆಸ್ಟೀಜ್ ಅಲ್ಲಿ ಕುಕ್ಕರ್ಗಳು ಅವೈಲೇಬಲ್ ಇದೆ, ಪ್ರೆಸ್ಟೀಜ್ ಅಲ್ಲಿ ಕಾಂಬೋ ಕುಕ್ಕರ್ ಅವೈಲೇಬಲ್ ಇದೆ, ಪಿಜನ್ ಅಲ್ಲಿ ಕುಕ್ಕರ್ ಅವೈಲೇಬಲ್ ಇದೆ, ಬಟರ್ಫ್ಲೈ ಸ್ಟೈನ್ಲೆಸ್ ಸ್ಟೀಲ್, ಪಿಜನ್ ಅಲ್ಲಿ ಸ್ಟೈನ್ಲೆಸ್ ಸ್ಟೀಲ್ ಕಾಂಬೋ ಕುಕ್ಕರ್, ಆತರ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ಸರ್ ಹೋಲ್ಸೇಲ್ ರೇಟ್ ಅಲ್ಲಿ. ಸರ್ ಎಲ್ಲಾ ತರ ಬ್ರಾಂಡೆಡ್ ಬಟ್ಟೆಗಳು, ಶರ್ಟ್ ಆಗಿರ್ಬೋದು, ಟಿ ಶರ್ಟ್ ಆಗಿರ್ಬೋದು, ಕುರ್ತೀಸ್ ಆಗಿರ್ಬೋದು, ಎಲ್ಲ ಬ್ರಾಂಡೆಡ್ ಅಲ್ಲಿ ಸಾವಿರ ರೂಪಾಯಿಗೆ ಮೂರ್ piece. Peppy jeans market price ಮೂರ್ ಸಾವಿರದ ಆರ್ನೂರು ರೂಪಾಯಿ, ನಾವು ಕೊಡ್ತೀವಿ ನಿಮ್ಗೆ ಬರೀ ಏಳ್ನೂರ ಐವತ್ತು ರೂಪಾಯಿ. ಹೋಲ್ಸೇಲ್ ಅಲ್ಲಿ ಐನೂರು ಸಾವಿರ ತಗೊಂಡು ನಾವು ರೇಟ್ ಕೊಡಲ್ಲ, ನಾವು ಬರೀ ಒಂದ್ ಪೀಸ್ಗೆ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದೀವಿ ಸರ್. ಮಿಕ್ಸರ್ ಗ್ರೈಂಡರ್ಗಳು ಪ್ರೀತಿ ಆಗಿರ್ಬೋದು, ಫಿಲಿಪ್ಸ್ ಆಗಿರ್ಬೋದು, ಬಟರ್ಫ್ಲೈ ಆಗಿರ್ಬೋದು, ಕ್ರಾಂಪ್ಟನ್ ಆಗಿರ್ಬೋದು, ಎಲ್ಲ ತರ ಅವೈಲೇಬಲ್ ಇದೆ. ಮಿಕ್ಸಿ ಶೋರೂಮ್ ಗಿಂತ ಕಮ್ಮಿ, ಆನ್ಲೈನ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ ಸಿಗುತ್ತೆ ಸರ್. ಅಡಿದಾಸ್, ನ್ಯೂ ಬ್ಯಾಲೆನ್ಸ್ ಎಲ್ಲ ತರ ಶೂಸ್ ಸಿಗುತ್ತೆ ಬರೀ ಸಾವಿರದ ಐನೂರು ರೂಪಾಯಿ premium brand shoes. Door curtain, window curtain, bedsheet, bed spread ಗಳು, ಮ್ಯಾಟ್ಗಳು ಎಲ್ಲ ಸಿಕ್ಕಾಪಟ್ಟೆ ಅವೈಲೇಬಲ್ ಇದೆ ಹೋಲ್ಸೇಲ್ ರೇಟ್ ಅಲ್ಲಿ. ಲೆಗ್ ಮಸಾಜ್ಗಳು ಅವೈಲೇಬಲ್ ಇದೆ ಹೋಲ್ಸೇಲ್ ರೇಟ್ ಅಲ್ಲಿ, ಸಿಕ್ಕಾಪಟ್ಟೆ ಇದೆ. ಬನ್ನಿ ಸರ್, ಎಲ್ಲಾ ಬ್ರಾಂಡ್ ಅಲ್ಲಿ ಸೈಕಲ್ ಅವೈಲೇಬಲ್ ಇದೆ ಹೋಲ್ಸೇಲ್ ರೇಟ್ ಅಲ್ಲಿ.
ಬ್ರಾಂಡೆಡ್ ಸೀಲಿಂಗ್ ಫ್ಯಾನ್ಸ್ ನೋಡ್ಬೋದು ನೀವು. M R P five triple nine ಇದೆ.
ಓಕೆ, ಬರೀ ಟೂ ತೌಸಂಡ್ಗೆ.
ನಾವು ಕೊಡ್ತಾ ಇದೀವಿ ಜಸ್ಟ್ ಟೂ ತೌಸಂಡ್ಗೆ, ಬರೀ ಟೂ ತೌಸಂಡ್ ಹೋಲ್ಸೇಲ್ ಪ್ರೈಸ್. Induction cookers ಪಿಜೈನ್ ಆಗಿರ್ಬೋದು, ಫಿಲಿಪ್ಸ್ ಆಗಿರ್ಬೋದು, ಎಲ್ಲ ಬ್ರಾಂಡೆಡ್ ಸರ್. ಯಾವುದೇ ತಗೊಳ್ಳಿ ಟೂ ತೌಸಂಡ್ ಫೈವ್ ಹಂಡ್ರೆಡ್.
ನಮಸ್ಕಾರ, ನಾನ್ ನಿಮ್ಮ ಹರೀಶು, Ganapati enterprises private limited company. ಇದು ಕಾಚೋಳಿಯಲ್ಲಿ ಬರುತ್ತೆ. ಮತ್ತೆ ಆಲ್ರೆಡಿ ಎಲ್ಲಾರ್ಗೂ ಗೊತ್ತು ನಮ್ ಬಗ್ಗೆ. ನಮ್ಮಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಹೋಮ್ ಅಪ್ಲಯನ್ಸಸ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಫುಟ್ವೇರ್ ಆಗಿರ್ಬೋದು, ಫರ್ನಿಚರ್ ಆಗಿರ್ಬೋದು. ನಂತರ ಯಾರು ಇಂಡಿಯಾದಲ್ಲಿ ಮಾಡೋರೇ ಇಲ್ಲ ಸರ್. ಆ ಮಟ್ಟಿಗೆ ಫುಲ್ ಆಗಿದೆ ಸರ್.
ಅಲ್ವಾ? ಓಕೆ,
ಫುಲ್ ಸ್ಟಾಕ್ ಇರುತ್ತೆ. ವರ್ಷಕ್ಕೆ ವರ್ಷಾನ್ಗಟ್ಲೆ ಜನ ಬರ್ತಾನೆ ಇರುತ್ತೆ ಸರ್. ಮುನ್ನೂರ ಅರವತ್ತೈದು ದಿವಸ ಓಪನ್ ಇರುತ್ತೆ.
ಹಾ ಸರಿ, ಕಸ್ಟಮರ್ ಹೆಂಗ್ ಸರ್?
ಸಿಕ್ಕಾಪಟ್ಟೆ ಜನ ಬರ್ತಾರೆ ಸರ್. ಮತ್ತೆ
ಹ್ಯಾಪಿ ಎಲ್ಲ, ಖುಷಿ ಇದಾರಾ ಎಲ್ಲ?
ಸರ್ ಒಂದ್ ಕಸ್ಟಮರ್, ಎರಡ್ ಕಸ್ಟಮರ್ ಅಲ್ಲ, ನೂರ್ ಕಸ್ಟಮರ್, ಐನೂರ್ ಕಸ್ಟಮರ್ ಅಲ್ಲ, ಲಕ್ಷಗಟ್ಲೆ ಕಸ್ಟಮರ್ ಹ್ಯಾಪಿ ಸರ್.
ಎಲ್ಲ ಹ್ಯಾಪಿ ಅಲ್ವಾ?
ಎಲ್ಲ ಹ್ಯಾಪಿ ಸರ್.
ಒಳ್ಳೆ ಸರ್ವಿಸ್ ಅನ್ನೋ ವಿಚಾರದಲ್ಲಿ ಆಗಿರ್ಬೋದು
ಅದೆಲ್ಲ ಯಾರು ನಮ್ಮ ಹತ್ರ ಇದೇ ಇಲ್ಲ ಸರ್. ಕಸ್ಟಮರ್ ಹೇಳೋದು ಒಂದೇ ಮಾತು ಸರ್, ನಮ್ಮ ಮನೇಲಿರೋ ಸಾಮಾನೆಲ್ಲ ನಿಮ್ದೆ.
ನಿಮ್ದೆ ಅಲ್ವಾ?
ಹೌದು.
Great sir, great. Okay sir, thank you.
Thank you.